ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ವಿದ್ಯಾ ಅಡುಗೆ ಮನೆಗೆ ಸ್ವಾಗತ. ನಮ್ಮೂರ ಸೈಡ girimit ಹೆಂಗೆ ಮಾಡ್ತಾರಂತ ತೋರಿಸ್ಕೊಡ್ತೇನೆ ಬರ್ರಿ. ನೋಡ್ರಿ, ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಚುನ್ಮುರಿ ತೊಗೊಂಡೇನಿ ರೀ, ಆಮೇಲೆ ಸೇವ್ ತೊಗೊಂಡೇನಿ ರೀ, ಒಗ್ಗರಣೆಗೆ ಎಣ್ಣೆ ತೊಗೊಂಡೇನಿ, ಜೀರಿಗೆ ಸಾಸಿವೆ ತೊಗೊಂಡೇನಿ ರೀ, ಅರಿಶಿನ ಪುಡಿ ತೊಗೊಂಡೇನಿ, ಹುಣಸೆ ಹಣ್ಣು ತೊಗೊಂಡೇನಿ ರೀ, ಇಂಗು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲಿಂಬೆ ಹೋಳು ತೊಗೊಂಡೇನಿ ರೀ. ಇದು ಪುಟಾಣಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಹೆಚ್ಚಿಟ್ಟಿರೋದ್ರಿ, ಒಂದು ಸಣ್ಣ ಟೊಮೆಟೊ, ಶೇಂಗಾ ತೊಗೊಂಡೇನಿ ರೀ, ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಆಮೇಲೆ ಕರಿಬೇವು ತೊಗೊಂಡೇನಿ ರೀ. ಇದೀಗ ಹೆಂಗೆ ಮಾಡೋದು ನೋಡ್ಕೊಂಬರ್ರಿ ಬರ್ರಿ. ಫಸ್ಟ್ ಗ್ಯಾಸ್ ಹತ್ಕೊಂಡು ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೇನಿ ರೀ. ಇದಕ್ಕೆ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೋತೇನೆ ನೋಡ್ರಿ. ನೋಡ್ರಿ, ಸ್ವಲ್ಪ ಜಾಸ್ತಿ ಉರಿ ಒಳಗೆ ಇಟ್ಟೇನಿ ರೀ ಗ್ಯಾಸ. ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೊಂಡ್ರಿ. ಒಂದು 3 ಸ್ಪೂನ್ ಹಾಕೇನಿ ನೋಡ್ರಿ ನಾನು. ಈಗ ಎಣ್ಣೆ ಕಾದೈತೆ ನೋಡ್ರಿ. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕೇನಿ ರೀ. ಆಮೇಲೆ ಇದು ಸ್ವಲ್ಪ ಜಾಸ್ತಿವರೆಗೂ ಇಟ್ಕೊಂಡು ಶೇಂಗಾ ನೋಡ್ರಿ, ಅರ್ಧ ಬೌಲ್ ಶೇಂಗಾ ತೊಗೊಂಡೇನಿ ರೀ. ಅರ್ಧ ಬೌಲ್ ಶೇಂಗಾ ಹಾಕ್ತೇನೆ. ಇದು ಶೇಂಗಾ ಸ್ವಲ್ಪ ಕರಿಬೇಕ್ರಿ, ಇದು ಜಾಸ್ತಿ ಕೆಂಪಗಾಗೋ ಮಟ. ಅದಕ್ಕಾಗಿ ಸ್ವಲ್ಪ ಇದನ್ನ ಮಾಡೋಣ್ರಿ. ನೋಡ್ರಿ, ಆಲ್ಮೋಸ್ಟ್ girimit ಅಂದ್ರೆ ಎಲ್ಲರಿಗೂ ಇಷ್ಟ. ಸುಮ್ಮ ಅಲ್ಲಿ ಇಲ್ಲಿ ರೋಡ್ ಸೈಡ್ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಹಿಂಗೆ ಮಾಡ್ಕೊಂಡು ತಿಂದ್ರೆ ತುಂಬ ರುಚಿಯಾಗಿರ್ತೈತ್ರಿ. ಹೀಗಾಗಿ ನಾವು ಮನೆಯೊಳಗೆ ಜಾಸ್ತಿ ಮಾಡ್ಕೊಂಡು ತಿನ್ನೋದು ರೀ. ನೋಡ್ರಿ, ನಾನು ಈ ಶೇಂಗಾ ಕರ್ಕೊಳ್ಳೋ ಮಟ್ಟ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಏನ ಅಡ್ಗೆ ಪದಾರ್ಥಗಳು ನಿಮಗೆ ತೋರಿಸಿದ್ರೆ ಅದು ಫಸ್ಟ್ ನಿಮ್ಗೆ ಬರ್ತೈತ್ರಿ. ಈಗ ಇದಕ್ಕೆ ಕರ್ಬೇವು ಹಾಕ್ತೇನೆ ರೀ. ನೋಡ್ರಿ, ಶೇಂಗಾ ಹುರಿದೈತಿ. ಈಗ ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ. ನೋಡ್ರಿ, ಶೇಂಗಾ ಎಣ್ಣೆ ಒಳಗೆ ಹುರಿದ್ರು ನಡಿತೈತಿ. ಹಸಿ ಮೆಣಸಿನ್ಕಾಯಿ ಹಾಕತ್ತೇನೆ ನೋಡ್ರಿ. ಮತ್ತು ಇದನ್ನು ಹುರಿದ ಸೈಡಕ್ಕೆ ಎತ್ತಿಟ್ಕೊಂಡು ಹಾಕಿದ್ರು ನಡಿತೈತ್ರಿ. ನಾ ಮಾತ್ರ ಈಗ ಎಲ್ಲ ಕೂಡ ಒಗ್ಗರಣೆ ಮಾಡ್ಕೊಳತ್ತೇನೆ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಹಾಕೇನಿ ರೀ. ಈಗ ಹೆಚ್ಚಿಟ್ಟಿರೋ ಈರುಳ್ಳಿ, ನೋಡ್ರಿ, ಈಗ ಫ್ರೈ ಮಾಡಬೇಕು ಇದನ್ನು. ನೋಡ್ರಿ, ಈಗ ಅರಿಶಿನ ಪುಡಿ ಹಾಕ್ತೇನೆ. ಸ್ವಲ್ಪ ಸ್ವಲ್ಪ ಹಾಕೊಂಡ್ರಿ ಸಾಕ. ನೋಡ್ರಿ, ಹಾಕತ್ತೇನೆ. ನೋಡ್ರಿ, ಈ ಥರ girimit ಮಾಡ್ಕೊಂಡು ತಿನ್ನೋದ್ರಿಂದ ರುಚಿ ಆಗ್ತೈತ್ರಿ. ಇದೊಂಥರ ನಮ್ಮೂರ ಕಡೆ ಸ್ಪೆಷಲ್ ನೋಡ್ರಿ ಗಿರ್ಮಿಟ. ನೋಡ್ರಿ, ಈಗ ಹುಣಸೆ ಹಣ್ಣು ಇದನ್ನು ನೆನೆಕಿಟ್ಟಿದ್ವಲ್ರಿ, ಇದನ್ನೆಲ್ಲ ಇದನ್ನ ಮಾಡ್ಕೊಂಡು ತೊಗೊಂಡೇನಿ. ಇಷ್ಟು ಹುಣಸೆ ಹಣ್ಣು ಹಾಕ್ತೇನೆ ನೋಡ್ರಿ, ಸಾಕ್ರಿ. ಇದು ಸ್ವಲ್ಪ ಕುದಿಬೇಕು. ಇದಕ್ಕೀಗ ಇದು ಸ್ವಲ್ಪ ಕುದ್ರೆ, ಹುಳಿ ಎಲ್ಲ ಕುದ್ರೆ ನಮ್ಗೆ ರುಚಿ ಚಲೋ ಕೊಡ್ತೈತ್ರಿ. ಈಗ ಇದಕ್ಕೆ ಇಷ್ಟೇ ಇಷ್ಟು ಬೆಲ್ಲ ಹಾಕ್ತೇನೆ ನೋಡ್ರಿ.
ಸಾಕ್ರಿ, ಇನ್ನೊಂದು ಸ್ವಲ್ಪ ಹಾಕೋಣ. ಬೆಲ್ಲ ಹಾಕ್ತೇನೆ. ಇದೆಲ್ಲ ಕುದಿಬೇಕ್ರಿ. ಹುಳಿ ಮತ್ತು ಬೆಲ್ಲ ಬಿಟ್ಕೋಬೇಕಿದು. ಅಷ್ಟು ಮಟ್ಟ ಹಿಂಗೆ ಕುದಿಯಕ್ಕೆ ಬಿಡೋಣ್ರಿ ಒಂದು 5 ನಿಮಿಷ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ನೋಡ್ರಿ. ಉಪ್ಪು ನೋಡ್ಕೊಂಡು ಹಾಕ್ರಿ, ಚುನ್ಮರಿಗೆ ಜಾಸ್ತಿ ತಗೋದಿಲ್ಲ. ಈಗ ಬೇಕಾದ್ರೆ ಆಮೇಲೆ ಸ್ವಲ್ಪ ಚುನ್ಮರಿ ಹಾಕುವಾಗ ಕಲ್ಸ್ಕೊಂಡ್ರು ನಡಿತೈತಿ. ಈಗ ಸ್ವಲ್ಪ ಕಡಿಮೆನೇ ಹಾಕೇನ್ರಿ ನಾನು. ನೋಡ್ರಿ, ಈ ಥರ ಈಗ ಹುಳಿ ಮತ್ತು ಬೆಲ್ಲ ಬಿಟ್ಕೊಂಡೈತ್ರಿ. ನೋಡ್ರಿ, ಈಗ ಇದು ಒಗ್ಗರ್ಣೆ ಕುದ್ದೈತ್ರಿ ಇದು. ಆಮೇಲೆ ಹುಳಿ ಬೆಲ್ಲ ಎಲ್ಲ ಬಿಟ್ಟೈತಿ. ಈ girimit ಜೊತೆ ಅಂತೂ ರೀ ನಮ್ಮ ಕಡೆ ಸೈಡ್ ಮಾಡೋ ಮಿರ್ಚಿ ಬಜ್ಜಿ ಭಾಳ ಚಲೋ ಇರ್ತೈತೆ ನೋಡ್ರಿ. ಇದ್ರ ಜೋಡಿ ತಿನ್ನಾಕ ಮಸ್ತ್ ಕಾಂಬಿನೇಷನ್ ರೀ. ಬರ್ರಿ, ಈಗ ಇದನ್ನು ಆರಿಸಿಟ್ಟು ಪಕ್ಕಕ್ಕೆ ಇಡೋಣ್ರಿ ಸ್ವಲ್ಪ ಆರು ಮಟ. ನೋಡ್ರಿ, ಈಗ ಒಗ್ಗರ್ಣೆ ಆರೈತಿ. ಇದಕ್ಕೆ ಚುನ್ಮರಿ ಇನ್ನೊಂದೇನಂದ್ರೆ ಒಗ್ಗರ್ಣೆ ಜಾಸ್ತಿ ಮಾಡ್ಕೊಂಡೇವೆ ನಾವು. ಒಗ್ಗರ್ಣೆ ತೆಗೆದಿಟ್ಟ ನಾವು ಯಾವಾಗ ಬೇಕಲ್ಲ ಅವಾಗ girimit ಚುನ್ಮರಿ ಹಾಕಿ ಕಲಸ್ಕೊಬೋದ್ರಿ. ಈಗ ಇಷ್ಟು ಹಾಕಿ ಕಲಸ್ಕೊತೇನೆ ನೋಡ್ರಿ ನಾನೀಗ. ನೋಡ್ರಿ, ಈ ಥರ ಹಿಂಗಾಗ್ಬೇಕ್ರಿ. ನಾರ್ಮಲ್ ಚುರ್ಮರಿಗಿಂತ ಹಿಂಗೆ girimit ಮಾಡಿ ತಿನ್ನೋದು ಚಲೋ ಅನಿಸ್ತೈತ್ರಿ. ಆಮೇಲೆ ಹುಳಿ ಇರ್ತೈತಲ್ರಿ, ಹೀಗಾಗಿ ಇದು ಟೇಸ್ಟ ಚಲೋ ಕೊಡ್ತೈತಿ. ನೋಡ್ರಿ, ಈಗ ಒಗ್ಗರ್ಣೆ ಹಾಕಿ ಕಲ್ಸ್ಕೊಂಡಿನಿ. ಮತ್ತು ಈಗ ಹಿಂಗೆ ತಿನ್ನೋಂಗಿಲ್ರಿ. ಇನ್ನು ನೋಡ್ರಿ, ಇನ್ನೂ ಕೆಲಸ ಐತಿ ಇದ್ರದ್ದು. ಇದಕ್ಕೆ ಹುಂಚಿ ಹಣ್ಣು ಹಾಕಿರೋದ್ರಿಂದ ನಾವು ಟೊಮೆಟೊ ಒಂದು ಅರ್ಧದಾಗ ಗಿರ್ದ ತೊಗೊಂಡೀನಿ ರೀ. ಟೊಮೆಟೊ ಹೆಚ್ಚಿಟ್ಕೊಂಡಿನಿ. ಇದಕ್ಕೆ ಟೊಮೆಟೊ ಹಾಕ್ತೇನೆ ನೋಡ್ರಿ ಈಗ. ಆಮೇಲೆ ಈರುಳ್ಳಿ ಒಗ್ಗರಣೆ ಹಾಕಿರೋದು, ಆಮೇಲೆ ಅರ್ಧ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಟಿದ್ದೈತ್ರಿ, ಇದನ್ನು ಹಾಕತ್ತೇನೆ ನೋಡ್ರಿ ಈಗ. ಆಮೇಲೆ ಕೊತ್ತಂಬರಿ ಒಗ್ಗರ್ಣಿಗೆ ಹಾಕಿದ್ದಿಲ್ರಿ, ನಾ ಮೇಲೆ ಹಾಕಿರ್ತೇನೆ ರೀ, ಒಗ್ಗರ್ಣಿಗೆ ಹಾಕಿಲ್ಲ. ಹಾಗಾಗಿ ಒಗ್ಗರ್ಣೆ ಕೊತ್ತಂಬರಿ ಹಾಕ್ತೇನೆ ನೋಡ್ರಿ ಈಗ. ಆಮೇಲೆ ಪುಟಾಣಿ ಪೌಡ್ರ್ ರೀ, ಇದನ್ನು ಹಾಕ್ತೇನೆ ರೀ ಈಗ. ನೋಡ್ರಿ, ಇದನ್ನೆಲ್ಲ ಹಾಕಿ girimit ಮಾಡೋದ್ರಿಂದ ಏನು ಮಸ್ತ್ ಆಕೈತೆ ಬಿಡ್ರಿ. ನೋಡ್ರಿ, ಮತ್ತೊಂದು ಸಲ ಹಿಂಗೆ ಕಲಸ್ಕೊಂಡು ಇದನ್ನು. ನೋಡ್ರಿ, ಈಗ ನೋಡಾಕತ್ರ ಬಾಯಾಗ ನೀರು ಬರತ್ತಾವು. ನೋಡ್ರಿ, ಯಾವ ಥರ ಬಂದು ಗಿರ್ಮಿಟ ಮಸ್ತ್ ಬಂದೈತ್ರಿ. ನೋಡ್ರಿ, ನನ್ನ ಸೊಸಿ ಅಂತೂ ವಿಡಿಯೋ ಮಾಡತ್ತಾಳ ಈಗ. ಆಕಿ ಯಾವಾಗ ತಿಂದೇನ ಅನ್ನತ್ತಾಳ್ರಿ. ಹಿಂಗಾಗಿ ಫಸ್ಟ್ ವಿಡಿಯೋ ಮಾಡಿದ ತಕ್ಷಣ ಆಕಿಗೆ ಹಾಕಿ ಕೊಡ್ಬೇಕ್ರಿ, ಇಲ್ದ್ರ ನನ್ನ ತಿಂತಾಳ್ರಿ girimit ಬಿಟ್ಟ. ನೋಡ್ರಿ, ಈಗಂತೂ girimit ರೆಡಿ ಆಯ್ತು. ಇಷ್ಟಕ್ಕೆ ಕೆಲಸ ಮುಗ್ದಿಲ್ರಿ ಇದ. ಈಗ ಇದನ್ನ ಪ್ಲೇಟಿಗೆ ಹಾಕಿ ತಿನ್ನಾಕು ಒಂದು ಪದ್ಧತಿ ಐತೆ ನೋಡ್ರಿ, ತೋರಿಸ್ತೀನಿ. ಹಿಂಗೆ ಚುನ್ಮರಿ ಪ್ಲೇಟಿಗೆ ಹಾಕ್ಬೇಕ್ರಿ ಇವನ್ನ. ಹಂಗೆ ಮಾಡ್ಕೊಂಡು ತಿಂದ್ರೆ girimit ತಿಂದಂಗೆ ಆಕತ್ರಿ ಅದು. ಹಂಗೆ ಪ್ಲೇಟಿಗೆ ಹಾಕೊಂಡು ದಡ್ಡ ಬಡ್ ದಡ್ಡ ಬಡ್ ತಿಂದ್ರೆ ತಿಂದಂಗೆ ಆಗೋದಿಲ್ರಿ ಅದ. ನೋಡ್ರಿ, ಈ ಥರ ಮಾಡ್ಕೊಂಡ ನೋಡ್ರಿ, ಈಗ ಚುನ್ಮರಿ ಅಂತೂ ಪ್ಲೇಟಿಗೆ ಹಾಕೇನಿ. ಇದಕ್ಕೆ ಈ ಥರ ಸೇವ್ ಹಾಕೊಂಡ್ರಿ ಸಣ್ಣನು. ನೀವು ಬೇಕಾದ ಹಾಕೋರಿ, ಇವನ ಅಂತಲ್ಲ, ಹಿಂಗೆ ಹೇಳ್ಯಾರಪ್ಪ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ಈ ಥರ ಸೇವ್ ಹಾಕೊಂಡ ನೋಡ್ರಿ ಹೆಂಗೆ ಕಾಣತೈತಿ. ಹಿಂಗೆ ರೆಡಿ ಮಾಡ್ಕೊಂಡ ಇದಕ್ಕೆ ಎರಡು ದೊಡ್ಡ ದೊಡ್ಡ ನೋಡ್ರಿ. ಈಗ girimit ರೆಡಿ ಆಯ್ತು. ಇದಕ್ಕೊಂದು 4 ಮೆಣಸಿನ್ಕಾಯಿ ಇಟ್ಕೊಂಡ ಲಿಂಬೆ ಹಣ್ಣಿನ ಹೋಳು ಇಟ್ಟಿರ್ತೇನೆ ರೀ. ಬೇಕಾದ್ರೆ ಅದನ್ನು ಲಿಂಬೆ ಹೋಳು ಹಿಂಡ್ಕೊಂಡ ತಿನ್ಬೋದು ರೀ ನಮ್ಮ ಗಿರ್ಮಿಟ ನಾನು. ಹಂಗೆ ನಮ್ಮ ವಿಡಿಯೋ ಯಾರು ನೋಡಿಲ್ಲ ನೋಡ್ರಿ, ಅವ್ರ ವಿಡಿಯೋ ನೋಡ್ರಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗ್ರಿ. ಹಂಗೆ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಧನ್ಯವಾದಗಳು.